ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to reaction video. So friends, ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಆಸೆ ಧಾರಾವಾಹಿ. ಸೊ ಶುಕ್ರವಾರದ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿಯಲ್ಲಿ ಏನ್ ನಡೀತಾ ಇದೆ, ಮತ್ತೊಂದು ಟ್ವಿಸ್ಟ್ ಏನ್ ಕೊಟ್ಟಿದ್ದಾರೆ. ಆಷಾಡ ಇದ್ರೂ ಕೂಡ ಸೂರ್ಯ ಮೀನನ್ ಮನೆಗೆ ಹೋಗಿದ್ದಾನೆ. ಸೊ ಅಲ್ಲೇ ಕೂಡ ನೈಟ್ ಸ್ಟೇ ಆಗ್ತಾನ ಅಥವಾ ಅಲ್ಲಿಂದ ರಾತ್ರಿ ಹೊರಡ್ತಾನ, ಏನ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತ ಈ ಸಂಚಿಕೆಯಲ್ಲಿ ನೋಡೋಣ. ಸೊ ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ಇನ್ನು ಯಾರು ನನ್ನ ರಿಯಾಕ್ಷನ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇನ್ನು ಹೆಚ್ಚಿನ ಹೆಚ್ಚಿನ ಧಾರಾವಾಹಿಗಳು ಬೇಕು ಅಂದ್ರೆ ಕಮೆಂಟ್ ಮಾಡಿ. ಹಾಗೇನೆ ಯಾವ ಧಾರಾವಾಹಿ ನಿಮಗೆ ಇಷ್ಟ, ನೀವು ಡೈಲಿ ಯಾವ ಧಾರಾವಾಹಿ ನೋಡ್ತೀರಾ, ಯಾವ ಧಾರಾವಾಹಿ ನಿಮಗೆ ರಿಯಾಕ್ಷನ್ ಬೇಕು ಕಾಮೆಂಟ್ ಮಾಡಿ. ಸೊ ಹಾಗೇನೆ ಪಟ್ ಅಂತ ಇವತ್ತಿನ ಶುಕ್ರವಾರದ ಸಂಚಿಕೆಯನ್ನ ನೋಡ್ಬಿಡೋಣ. ಆಸೆ ಸಂಚಿಕೆಯಲ್ಲಿ ನಿನ್ನೆ ದಿನ ಏನಾಗಿತ್ತು ಅಂದ್ರೆ, ಸೂರ್ಯ ಮೀನಿನ ಮನೆಗೆ ಬಂದಿದ್ರು, ಅಲ್ಲೇ ಊಟ ಮಾಡಿ ಮಲಗಿದ್ರು. ಸೊ ಅಲ್ಲಿಂದನೇ ಕಂಟಿನ್ಯೂ ಮಾಡಿದ್ದಾರೆ ಶುಕ್ರವಾರದ ಸಂಚಿಕೆಯನ್ನ. ಸೊ ಶುಕ್ರವಾರದ ಸಂಚಿಕೆಯಲ್ಲಿ ಆ ಸೂರ್ಯ ಮಲಗಿರ್ತಾನೆ. ಮೀನಾ ಅವ್ರ ತಮ್ಮ ಮಂಜು ಹಾಲು ತಗೊಂಡು ಮನೆಗೆ ಬರ್ತಾನೆ. ಅವ್ರ ಅಕ್ಕನ ಕೈಗೆ ಹಾಲು ಕೊಡ್ತಾನೆ. ಅವರು ಮೀನಾ ಅವ್ರ ಅಮ್ಮನ ಕೈಗೆ ಕೊಡ್ತಾಳೆ, ಅಮ್ಮ ಹೋಗು ಕಾಫಿ ಮಾಡು, ಹಾಗೆ ಏನದು ಹಿಟ್ಟು ಅಕ್ಕಿ ಬೇಳೆ ನೆನ್ಸಿದೀನಿ ರುಬ್ಬಮ್ಮ ವಡೆ ಮಾಡಕ್ಕೆ ಅಂತ, ಇದೊಂದು ಬಾಕಿ ಇತ್ತು ಅಂತ ಅವರಮ್ಮ ಬೈತಾಳೆ. ಹೋಗಿ ಇದನ್ನೆಲ್ಲ ಮಾಡ್ಕೋತ ಕೂತಿದ್ಯಲ್ಲ, ಹೋಗಿ ಅಳಿಯಂದ್ರಿಗೆ ಎಬ್ಸು, ಟೈಮ್ ಆಯ್ತು ಕಳ್ಸು ಅಂತ. ಅಮ್ಮ ನಿಂದು ಬರೀ ಇದೇ ಆಯ್ತು ಅವ್ರು ಬಂದಾಗಿದ್ದ ಅಂತ ಅವರು ವಾದ ಮಾಡ್ತಾ ಇರ್ತಾರೆ ಇಬ್ರು, ಅಮ್ಮ ಮೊಮ್ಮಗ ಅಮ್ಮ ತಾಯಿ. ಸೊ ಅವಾಗ ಸೂರ್ಯ ಅವನಿಗೆ ಒಂದು ಫೋನ್ ಬರುತ್ತೆ, ಗಡಿಬಿಡಿಯಲ್ಲಿ ಎದ್ಬಿಡ್ತಾನೆ ಸೂರ್ಯ. ಅವಾಗ ಮೀನಾ ಹೋಗ್ತಾಳೆ, ಯಾಕ್ರಿ ಇಷ್ಟೊಂದು ಗಾಬರಿ ಆಗಿದ್ದೀರಾ, ಅದು ಫೋನು ಅಂತ. ಓ ಹೌದಲ್ಲ ಅಂತ ರಿಸೀವ್ ಮಾಡ್ತಾನೆ. ಅವಾಗ ಚಿಕ್ಕಪೇಟೆಗೆ ಒಂದು ಕಾಲ್ ಬಂದಿರುತ್ತೆ, ಅವನಿಗೆ ಒಂದು ಪ್ಯಾಸೆಂಜರ್ದು ಬರುತ್ತೆ. ಅವಾಗ ಅವನೇನ್ ಮಾಡ್ತಾನೆ, ಹೋಗ್ಬೇಕಲ್ಲ ಅಂತ ಹೊರಗಡೆ ಬರ್ತಾನೆ. ಅವಾಗ ಅವ್ರ ಅತ್ತೆ ಹೇಳ್ತಾಳೆ, ಹೌದಾ ಅಳಿ ಅಂದ್ರೆ ನಿಮ್ಗೆ ಕಸ್ಟಮರ್ ಫೋನ್ ಮಾಡಿದ್ರ ಹೋಗ್ಬೇಕಾ ನೀವು ಅಂತ ಹೇಳ್ತಾರೆ. ಇಲ್ಲ ಅತ್ತೆ ಬಂದಿದೆ ಹೋಗ್ಬೇಕು, ಆದ್ರೆ ಚೆನ್ನಾಗಿ ತಿಂದ್ಬಿಟ್ಟಿದ್ದೀನಲ್ವಾ ಮೀನಾ ಮಾಡಿರೋದು, ಸೊ ಅದಕ್ಕೆ ನಿದ್ದೆ ಇನ್ನೂ ಎಳಿತಾ ಇದೆ ಅತ್ತೆ ಅಂತ ಹೇಳ್ತಾನೆ. ಅಯ್ಯೋ ಅಳಿ ಅಂದ್ರೆ ನಾವು ಡೈಲಿ ಕೂಲಿ ಮಾಡೋರು, ನಾವು ದುಡಿಲ್ಲ ಅಂದ್ರೆ ನಡೆಯಲ್ಲ ಅಲ್ವಾ, ಹೋಗ್ಲೇಬೇಕು, ಸರಿ ಕಾಫಿ ಮಾಡ್ಕೊಡ್ತೀನಿ ಕುಡ್ಬಿಟ್ಟು ಹೋಗಿ ಅಂತ ಹೇಳ್ತಾರೆ. ಅವಾಗ ಇಲ್ಲ ಅತ್ತೆ ಬೇಡ ಅತ್ತೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಯಾಕಪ್ಪ ಈಗ ಹೋಗಲ್ವಾ ಚಿಕ್ಕಪೇಟೆಗೆ ಅಂತ. ಹೋಗ್ಬೇಕು ಅತ್ತೆ, ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಹೋಗ್ತೀನಿ ಅಂತ ಹೇಳ. ಸರಿ ಆಯ್ತು ತೊಳ್ಕೊ ಹೋಗು ಅಂತ ಹೋಗ್ತಾರೆ. ಅವಳು ಟೀ ಮಾಡಕ್ ಹೋಗ್ತಾಳೆ ಮೀನಾ. ಅವಾಗ ಮುಖ ತೊಳ್ಕೊಂಡು ಬರ್ತಾನೆ. ಬಂದ್ಬಿಟ್ಟು ಹೋಗಕ್ಕೆ ಹೋಗ್ತೀನಿ ನಾನು, ಟೀ ಏನ್ ಬೇಡ ಅಲ್ಲೇ ಹೋಗ್ತಾ ಕುಡ್ದು ಹೋಗ್ತೀನಿ ಅಂತ. ಹ್ಞೂ ಸರಿ ಅಂತ ಹೋಗ್ತಾನೆ ಸೂರ್ಯ. ಸೂರ್ಯ ಕಳ್ಸ್ ಬರ್ತೀನಿ ಅಂತ ಮೀನಾ ಹೋಗ್ತಾಳೆ. ಅವಾಗ ಸೂರ್ಯ ಎಷ್ಟೊಂದು ಧೂಳಾಯ್ತಲ್ಲ ಕಾರು ಅಂತ ನೋಡಿ ಒರೆಸ್ತಾ ಇರ್ತಾನೆ. ಸೊ ಅಲ್ಲಿ ಒಂದು ರೌಡಿಗಳು ನಿಂತಿರ್ತಾರೆ, ಏನ್ ಆ ಮಾದೇಶನ್ ಕಡೆಯವರು ಅಲ್ಲಿ ಸೂರ್ಯನ್ಗೆ ನೋಡ್ಕೋತ ನಿಂತಿರ್ತಾರೆ. ಅವ್ರು ಮಾತಾಡ್ತಾ ಇರ್ತಾರೆ, ಇವತ್ತು ಎಷ್ಟೊತ್ತಿದ್ರು ಅವ್ರ ಮನೆಗೆ ನುಗ್ಬೇಕು ಮೀನನ್ ಮನೆಗೆ ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಸೊ ಅದು ಸೂರ್ಯನ್ ಕಿವಿಗೆ ಬೀಳ್ತೈತೆ. ಅವಾಗ ಸೂರ್ಯ ಮೀನನ್ಗೆ ನಂದೊಂದು ಡೈರಿ ಮರ್ತಿದ್ದೀನಿ, ಹೋಗಿ ತಗೊಂಡ್ ಬಾ ಅಂತ ಕಳಿಸ್ತಾನೆ. ಸೊ ಹೇಗಾದ್ರೂ ಮಾಡಿ ಇಲ್ಲೇ ಉಳ್ಕೋಬೇಕಲ್ಲ ನಾನು ಅಂತ ಸೂರ್ಯ ಮನ್ಸಲ್ಲೇ ಮಾತಾಡ್ಕೊಂಡು ಬೇಡ ಇವತ್ತು ಹೋಗೋದು, ಎಷ್ಟೊತ್ತಿದ್ರು ಇಲ್ಲೇ ಇರೋಣ, ಆ ಮಾದೇಶನ್ಗೆ ಇವತ್ತೊಂದು ಗತಿ ಕಾಣಿಸೋಣ ಅಂತ ಬಂದ್ಬಿಡ್ತಾನೆ. ಸೊ ಒಳಗಡೆ ಬರ್ತಾನೆ. ಅವಾಗ ಅವ್ರ ಅತ್ತೆ ಮತ್ತೆ ಗಾಬರಿಯಿಂದ ಕೇಳ್ತಾಳೆ, ಯಾಕಪ್ಪ ಮತ್ತೆ ಬಂದೆ, ಏನಾಯ್ತು ಅಂತ. ಇಲ್ಲ ಅತ್ತೆ, ಅದನ್ನ ಚೇತನ್ಗೆ ಒಪ್ಪಿಸ್ಬಿಟ್ಟೆ ನಾನು, ಅವನೇ ಹೋಗ್ತಾನೆ ಡ್ರೈವ್ಗೆ, ನಾನು ಹೋಗಲ್ಲ, ನಾನು ಮನೇಲಿ ಇರ್ತೀನಿ ಇವತ್ತೊಂದು ಇವತ್ತೊಂದು ರಾತ್ರಿ ಇಲ್ಲೇ ಇರ್ತೀನಿ ಅಂತ ಹೇಳಿ. ರಾತ್ರಿ ಇರ್ತೀರಾ, ಹಾಗಾದ್ರೆ ನಿಮ್ಮ ಮನೆಗೆ ಹೋಗಲ್ವಾ ಅಂತ. ಹೋಗ್ತೀನಿ ಅಂತ ಹೇಳ್ತಾರೆ. ಹಾಗಾದ್ರೆ ಸಾಂಬಾರು ಬಿಸಿ ಮಾಡ್ಲಾ, ತಗೊಂಡು ಹೋಗ್ತೀರಾ ಅಂತ ಹೇಳ್ತಾಳೆ ಅವ್ರ ಅತ್ತೆ. ಇಲ್ಲ ಇಲ್ಲ ಬಿಸಿ ಮಾಡಬೇಡಿ, ನಾನು ನಾಳೆ ಬೆಳಿಗ್ಗೆ ಹೋಗ್ತೀನಿ, ಇವತ್ತು ಮಲ್ಕೊಂಡಿದ್ದು ಅಂತ. ಅವ್ರ ಅತ್ತೆಗೆ ಮತ್ತೆ ಶುರುವಾಗುತ್ತೆ ಕಳವಳ, ಎಲ್ಲಿ ಅವರಮ್ಮ ಏನಂತಾಳೋ, ಸೂರ್ಯನಮ್ಮ ಏನ್ ಮಾತಾಡ್ತಾಳೋ ಏನು ಅಂತ ಭಯದಿಂದ ಆ ರೀತಿ ಎಲ್ಲ ಮಾಡ್ತಾ ಇರ್ತಾಳೆ. ಸೊ ಅಷ್ಟೊತ್ತಿಗೆ ಸೂರ್ಯ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಅವಾಗ ಮೀನನ್ಗೆ ಮತ್ತೆ ಕನಕ ಅವ್ರಿಗೆಲ್ಲ ಖುಷಿ ಆಗ್ಬಿಡುತ್ತೆ. ಸೊ ಆಯ್ತು ಅಂತ ಹೇಳಿ ಕುತ್ಕೋತಾ ಇರ್ತಾನೆ. ಅಷ್ಟರಲ್ಲಿ ವಟಾರದವರೆಲ್ಲ ಬರ್ತಾರೆ, ಹೆಂಗಸರು ವಟಾರದವರೆಲ್ಲ ಬರ್ತಾರೆ. ಅವಾಗ ಮಾತಾಡ್ಕೋತ, ಏನಪ್ಪ ಸೂರ್ಯ ಯಾವಾಗ ಬಂದೆ, ಆಷಾಡ ಇದ್ರು ಅತ್ತೆ ಮನೆಗೆ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ ಅಂತ ಸೂರ್ಯನ ಮಾತಾಡಿಸ್ತಾ ಇರ್ತಾರೆ. ಅವಾಗ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಅವಾಗ ಅವನು ಕೂಡ ಸೂರ್ಯ ಕುತ್ಕೋತಾನೆ, ಎಲ್ಲರೂ ಕೂತ್ಕೋತಾರೆ. ಅವಾಗ ಸೂರ್ಯ, ನೀನ್ ಇದ್ ಕಡೆ ನೀನ್ ಬಂದ್ ನೀನ್ ಬಂದು ಅವನ್ನ ಮಾದೇಶನ್ ಸರಿ ಮಾಡ್ದಾಗಿಂದ ನಾವು ಬಡ್ಡಿ ಕಟ್ಟೋದ್ ತಪ್ಪಿದೀವಿ ನೋಡಪ್ಪ, ಇವಾಗ ಆರಾಮಾಗಿದ್ದೀವಿ ಅಂತ ವಟಾರದವರೆಲ್ಲ ಅವನ್ನ ಹೊಗಳ್ತಾರೆ ಸೂರ್ಯನ. ಸೊ ಅಷ್ಟರಲ್ಲಿ ಅವ್ರ ಅತ್ತೆ ಕೂಡ ಅವ್ರ ಅತ್ತೆಗೆ ಹೇಳ್ತಾರೆ ಇವರು ವಟಾರದವರು, ಏನಮ್ಮ ಏನು ನಿಮ್ಮ ಕುಸುಮ, ನಿಮ್ಮ ಅಳಿಯಂದ್ರು ಏನು ಆಷಾಡ ಇದ್ರು ಕೂಡ ಬಂದಿದ್ದಾರೆ, ಮೀನಾ ಏನು ಕೈ ರುಚಿ ಅಷ್ಟೊಂದು ರುಚಿಯಾಗಿದೆಯಾ ಅಂತ. ಹ್ಞೂ ಮತ್ತೆ ನನ್ನ ಹೆಂಡತಿ ರುಚಿ ನೋಡ್ಕೊಂಡು ಅಲ್ಲಿಂದ ಬಂದಿದ್ದೀನಿ ಊಟ ಮಾಡಕ್ಕೆ ಅಂತ ಹೇಳ್ತಾನೆ. ಸೊ ಅವಾಗ ಮಾತಾಡ್ತಾ ಮಾತಾಡ್ತಾ ಏನಾದ್ರೂ ಒಂದು ಸ್ಟೋರಿ ಹೇಳಪ್ಪ ಅಂತ ಕೇಳ್ತಾರೆ. ಅವಾಗ ಸ್ಟೋರಿ ಹೇಳ್ತಾನೆ. ಸೊ ಅವರು ಭಯ ಪಟ್ಟಿರ್ತಾರಲ್ವಾ ಆ ಮಾದೇಶನ್ ನೋಡಿ, ಸೊ ಅದಕ್ಕೆ ರಿಲೇಟೆಡ್ ಆಗಿ ನಿಮ್ಗೊಂದು ಕತೆ ಹೇಳ್ತೀನಿ ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಹೇಳಿರೋದು ನಾನು ಹೇಳ್ತೀನಿ ಅಂತ. ಒಂದೂರಲ್ಲಿ ಒಬ್ಬ ಮನುಷ್ಯ ಇರ್ತಾನೆ. ಸೊ ಅವನು ಒಂದು ಜ್ಯೋತಿಷ್ಯ ಹತ್ರ ಹೋಗಿರ್ತಾನೆ. ಸೊ ನಿನಗೆ ಗಂಡಾಂತರ ಇದೆ, ನೀನ್ ಯಾವುದೇ ಕಾರಣಕ್ಕೂ ನೀರನ್ನ ಮುಟ್ಟಬಾರ್ದು ಒಂದು ದಿನ ಇಡೀ ದಿನ ಅಂತ ಹೇಳ್ತಾನೆ. ಸೊ ಅವನು ಆಯ್ತು ನನ್ ಗಂಡಾಂತರ ಇದೆಯಲ್ಲ ಅಂತ ಯಾವುದೇ ಒಂದು ನೀರಾಯ್ತು ಏನು ಮುಟ್ಟಲ್ಲ, ಅವನು ಏನು ಕುಡಿಯಲ್ಲ, ಏನು ತಿನ್ನಲ್ಲ. ಅವತ್ತೊಂದಿನ ಹೋಗಿ ರೂಮಲ್ಲಿ ಹೋಗಿ ಸುಮ್ಮನೆ ಕೂತಿರ್ತಾನೆ. ಸೊ ಒಂದ್ ಹತ್ತು ನಿಮಿಷ ಆದ ತಕ್ಷಣ ಅವನಿಗೆ ಬಿಕ್ಕಳಿಕೆ ಶುರುವಾಗುತ್ತೆ. ಸೊ ಬಿಕ್ಕಳಿಕೆ ಶುರುವಾದ ತಕ್ಷಣ ಮನೆಯವರೆಲ್ಲರೂ ಹೇಳ್ತಾರೆ, ನೀನ್ ನೀರ್ ಕುಡಿ ಕುಡಿ ಅಂತ. ಬೇಡ, ನನಗೆ ಗಂಡಾಂತರ ಇದೆ, ನಾನು ಕುಡಿಯಲ್ಲ ಅಂತಾನೆ. ಹತ್ತು ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು ತಡ್ಕೊಂಡ, ಒನ್ ಅವರ್ ತಡ್ಕೊಂಡ. ಸೊ ಇಡೀ ದಿನ ಹೇಗಾಗುತ್ತೆ, ಅದು ಬಿಕ್ಕಳಿಕೆ ನಿಲ್ತಾನೆ ಇಲ್ಲ. ಸೊ ಹಂಗೆ ಬಿಕ್ಕಳಿಸಿ ಬಿಕ್ಕಳಿಸಿ ಅವ್ನ ಏನ್ ಮಾಡ್ತಾನೆ ಅಂದ್ರೆ ಸತ್ತೋಗ್ಬಿಡ್ತಾನಂತೆ. ಸೊ ಈ ರೀತಿ ಭಯ ಪಟ್ಕೊಂಡು ಯಾರೋ ಒಂದು ಹೇಳಿರುವ ಹೇಳಿರುವಂತಹ ಹೇಳಿಕೆಯಿಂದ ಆಗಿರ್ಬೋದು, ಜ್ಯೋತಿಷ್ಯ ನಂಬಿದ ಆಗಿರ್ಬೋದು, ಅಥವಾ ನಮ್ಗೆ ಏನಾದ್ರೂ ಆಗ್ಬಿಡುತ್ತೋ ಅನ್ನೋ ಗಂಡಾಂತರ ಇದೆಯಾ ಅನ್ನೋ ಭಯದಿಂದ ಅವನೇನ್ ಮಾಡ್ಕೊಂಡ ತನ್ನ ಪ್ರಾಣವನ್ನೇ ಕಳ್ಕೊಂಡ್ಬಿಟ್ಟ. ಸೊ ಈ ರೀತಿ ಆಗ್ತವೆ ಅಂತ ಒಂದು ಎಕ್ಸಾಂಪಲ್ ಹೇಳಿ ಭಯ ಯಾರು ಪಟ್ಕೋಬೇಡಿ ಅಂತ ಹೇಳ್ತಾನೆ ಸೂರ್ಯ. ಸೊ ಅಷ್ಟರಲ್ಲಿ ಹೌದಪ್ಪ, ನೀನ್ ಇದ್ ಕಡೆ ಯಾವಾಗ್ಲೂ ನಗುನೇ ಇರುತ್ತೆ ನೋಡು ಅಂತ ವಟಾರದವರೆಲ್ಲ ಹೇಳ್ತಾರೆ. ಹಾಗಾದ್ರೆ ನೀ ಕೆಲ್ಸಕ್ಕೆ ಹೋಗ್ತೀಯಲ್ಲಪ್ಪ, ಅಲ್ಲೂ ಇಷ್ಟೇ ಚೆನ್ನಾಗಿರ್ತೀಯ ನೀನು, ಇಷ್ಟೇ ಖುಷಿಯಿಂದ ಇರ್ತೀಯ ಅಂತ ವಟಾರದ ಹೆಂಗಸರೆಲ್ಲ ಕೇಳ್ತಾ ಇರ್ತಾರೆ. ಹ್ಞೂ ಮತ್ತೆ ನಾವೆಲ್ಲಿರ್ತೀವಿ ಅಲ್ಲಿ ನಗು ಇದ್ದೇ ಇರ್ಬೇಕಲ್ವಾ ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಅವಾಗ ಕನಕ ಹೇಳ್ತಾಳೆ, ಹಾಗಾದ್ರೆ ಬಾವಾ ಇನ್ನೊಂದೆರಡು ಕತೆ ಹೇಳಿ ನಮ್ಗೆ ಅಂತ ಅವಳು ಕುತ್ಕೊಂಡ್ಬಿಡ್ತಾಳೆ. ಅವಾಗ ಅವ್ರ ಅತ್ತೆ ಇನ್ನೂ ಕೂಡ ಕೋಪ ಮಾಡ್ಕೋತಾ ಇರ್ತಾಳೆ. ಸೊ ಅಲ್ಲಿ ಟೀ ಮಾಡ್ಕೊಂಬರ ಹೋಗು, ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾನೆ. ಎಲ್ಲರಿಗೂ ಮಾಡ್ಕೊಂಬ ಅಂತ ಕನಕನ್ನ ಕಳಿಸ್ತಾನೆ. ಎಲ್ರಿಗೂ ಕೂಡ ಟೀ ಮಾಡ್ಕೊಂಡ್ ಬರ್ತಾಳೆ ಕನಕ. ಅಷ್ಟರಲ್ಲಿ ಅವ್ರತ್ತೆ ಇನ್ನು ಅಯ್ಯೋ ಇನ್ನೂ ಟೀ ಕುಡ್ಕೋತ ಕೂತರ ಇವರು, ಇನ್ನು ಯಾವಾಗ ಹೋಗ್ತಾರೆ ಅಂತ ಮೀನನ್ನ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಸೊ ಒಳಗಡೆ ಕರ್ಕೊಂಡು ಹೋಗಿ ಕಳಿಸೆ ನಿನ್ ಗಂಡನ್ನ, ಎಲ್ಲ ನೋಡಿ ಇಲ್ಲಿ ವಟಾರದವರೆಲ್ಲ ಏನ್ ಮಾತಾಡ್ತಾ ಇದ್ದಾರೆ ಅಂತ ಮೀನನ್ಗೆ ಬೈತಾಳೆ. ಸೊ ಮೀನಾ ಹೇಗಮ್ಮ ಕಳ್ಸೋದು, ನೀನೇ ಹೇಳ್ಬಿಡು ನನ್ನ ಬದ್ಲಿ ಅಂತ ಹೇಳ್ತಾಳೆ. ಸೊ ಅವಾಗ ನಾನು ಹೇಗೆ ಹೇಳಕ್ಕಾಗುತ್ತೆ ನಿನ್ ಗಂಡನ, ನೀನೇ ಹೇಳು ಅಂತ ಅವರಮ್ಮ ಹೇಳ್ತಾಳೆ. ಸೊ ಅವಾಗ ಮೀನಾ ನಾನಂತೂ ಹೇಳಲ್ಲಪ್ಪ, ಬೇಕಾದ್ರೆ ಹೇಳ್ಕೊ ಇಲ್ಲ ಬಿಡು ಅಂತ ಅವಳು ಬಂದ್ಬಿಡ್ತಾಳೆ ಆಚೆ. ಅಷ್ಟರಲ್ಲಿ ಸೂರ್ಯ ವಟಾರದವ್ರನ್ನೆಲ್ಲ ಕಳಿಸಿ ಬರ್ತಾನೆ. ಆಯ್ತು ಊಟನೂ ಮಾಡ್ಬಿಡ್ತಾನೆ, ಅವರು ಅವ್ರು ಇದ್ದಾಗಲೇ ಊಟ ಮಾಡ್ತಾನೆ. ಸರಿ ನಾನು ಮಲ್ಕೋತೀನಿ ಅಂತ ಹೇಳ್ತಾನೆ. ಇಲ್ಲೇ ಮಲ್ಕೋತೀರಾಳೆ ಅಂದ್ರೆ ಊಟ ಆಯ್ತಲ್ಲ ಹೇಗಿದ್ರು ಹೋಗ್ಬಿಡಿ ಮನೆಗೆ ಅಂತ ಹೇಳ್ತಾನೆ. ಮತ್ತೆ ನಿಮ್ಮ ಅಪ್ಪ ಅಮ್ಮ ಗಾಬರಿ ಆಗ್ತಾರೆ ಅಂತ. ಏನಿಲ್ಲ ನಾನು ಬೆಳಗ್ಗೆ ಹೋಗ್ತೀನಿ ಅದೇನು ತೊಂದರೆ ಇಲ್ಲ ಅಂತ ಹೇಳ್ತಾನೆ. ಸೊ ಅವಾಗ ಅವರ ಮೀನಾ ಹೇಳ್ತಾಳೆ, ಆಯ್ತು ಇಲ್ಲೇ ರೂಮಲ್ಲಿ ಮಲ್ಕೋತೀರಾ ಅಂತ. ಇಲ್ಲ ಇಲ್ಲಿ ತುಂಬಾ ಸೆಕೆ ಇರುತ್ತೆ ಬೇಡ ಅಳಿಂದ್ರೆ ಅಂತ ಹೇಳ್ತಾಳೆ ಅವರ ಅಮ್ಮ. ಅವಾಗ ಫ್ಯಾನ್ ತೊ ಕನಕ ಹೇಳ್ತಾಳೆ, ಕಿಟಕಿ ತೆಗೆದ್ರೆ ಬರುತ್ತಲ್ಲ ಅಂತ, ಗಾಳಿ ಬರುತ್ತೆ ಅಂತ. ಅವಾಗ ಅವರಮ್ಮ ಹೇಳ್ತಾಳೆ, ಇಲ್ಲ ಗಾಳಿ ಬರಲ್ಲ ಸೊಳ್ಳೆ ಬರ್ತವೆ ಅಂತ ಅವಾಗ ವ್ಯಂಗ್ಯವಾಗಿ ಮಾತಾಡ್ತಾಳೆ. ಸೊ ಆಯ್ತು ಅತ್ತೆ, ಎಲ್ಲೂ ಬೇಡ ಇಲ್ಲೂ ಬೇಡ, ನಾನು ಮೇಲೆ ಹೋಗ್ತೀನಿ, ಸರಿ ಮೇಲ್ ಚಾಪೆ ತಂದು ಆಸೆ ಮೀನಾ ಅಂತ ಹೇಳ್ತಾಳೆ. ಸೊ ಅವಾಗ ಹ್ಞೂ ಅಂತ ಹೇಳಿ ಅವಳು ಖುಷಿ ಆಗ್ತಾಳೆ. ಅಷ್ಟರಲ್ಲಿ ಸರಿ ನಾವು ಹೋಗ್ತೀನಿ ಅಂತ ಸೂರ್ಯ ಹೋಗ್ತಾ ಇರ್ತಾನೆ. ಅವಾಗ ಮಂಜನ್ನ ಕಳಿಸ್ತಾಳೆ ಮೀನಾ, ಹೋಗು ಮಂಜ ನೀನು ಅಂತ. ಅವಾಗ ಕಣ್ ಅವಾಗ ಸೂರ್ಯ ಯಾಕೆ ಅವನು ಯಾಕೆ ನಾನು ಒಬ್ಬನೇ ಹೋಗ್ತೀನಿ ಬಿಡು ಅಂತ ಹೇಳ್ತಾಳೆ. ಅವಾಗ ಮೀನಾ ಕಣ್ ಬಿಡ್ತಾಳೆ. ಅವಾಗ ಆಯ್ತಾಯ್ತಮ್ಮ ನೀನು ಸಿಟ್ಟು ಮಾಡ್ಕೋಬೇಡ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಇಬ್ರು ಕೂಡ ಹೋಗ್ತಾರೆ. ಅಷ್ಟರಲ್ಲಿ ಇವಳು ಇವರಮ್ಮ ಮತ್ತೆ ಬೈತಾಳೆ, ಏನೇ ಅವ್ರು ಕರೆದ ತಕ್ಷಣ ನೀನು ಹೋಗ್ಬಿಡೋದ ಮೇಲ್ಗಡೆ ಮಲ್ಗಕ್ಕೆ, ನಿನ್ಗೊಂಚೂರು ನಾಚಿಕೆ ಇಲ್ವೇನೆ ಅಂತ. ಅವರೇ ಗೊತ್ತ ಅವ್ರದೇ ತಪ್ಪು, ಅವರೇ ಕರಿತಿದ್ಮೇಲೆ ನಂದೇನಮ್ಮ ನಾನು ಹೋಗ್ತೀನಿ ಅಂತ ಹೇಳಿ ಚಾಪೆ ದಿಂಬೆ ಎಲ್ಲ ತಗೊಂಡು ಹೋಗ್ಬಿಡ್ತಾಳೆ. ಸೊ ಅಲ್ಲಿಗೆ ಇವತ್ತಿನ ಎಪಿಸೋಡನ್ನು ಮುಕ್ತಾಯ ಮಾಡ್ತಾರೆ. ಸೊ.